ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರು, ಕರ್ನಾಟಕ ರಾಜ್ಯ ವಹ್ನಿಕುಲ ಕ್ಷತ್ರಿಯ ಸಂಘದ ಪ್ರಧಾನ ಕಾರ್ಯದರ್ಶಿಗಳೂ ಆದ ಬಿ ಎಸ್ ಶ್ರೀಧರ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಹಲವಾರು ಸೇವಾ ಕಾರ್ಯಕ್ರಮ ಮಾಡುವ ಮೂಲಕ ಸರಳವಾಗಿ ಆಚರಿಸಿಕೊಂಡರು. ಹುಟ್ಟುಹಬ್ಬ ಆಚರಣೆ ಅಂಗವಾಗಿ ಎಂಟುನೂರು ದಿನಸಿ ಕಿಟ್, ಸರ್ಕಾರಿ ಶಾಲಾ ಮಕ್ಕಳಿಗೆ ಸಾವಿರ ನೋಟು ಪುಸ್ತಕ, ವರ್ತೂರಿನ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು, ಬಿಜೆಪಿ ಮಹಿಳಾ ಕಾರ್ಯಕರ್ತರಿಗೆ ಸೀರೆ ವಿತರಣೆ ಸೇರಿದಂತೆ ಹಲವಾರು ಸೇವಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಎಂದು ಬಿಎಸ್ ಶ್ರೀಧರ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರ ಮಂಡಲ ಅಧ್ಯಕ್ಷ ಎನ್ಆರ್ ಶ್ರೀಧರ್ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಎಲ್ ರಾಜೇಶ್, ಮಾಜಿ ಅಧ್ಯಕ್ಷ Manohara Reddy, Varthur Santosh, K N Babu Reddy, K V Satish Reddy, V P Rakshit, Muniraju ಸೇರಿದಂತೆ ಸಮುದಾಯದ ಮುಖಂಡರು ಪಾಲ್ಗೊಂಡರು.
ಆಗ್ಬೋದು ಅನ್ನೋದಕ್ಕೆ ನಾನೊಬ್ಬ ಕಾರಣ. ನೀವು ಅಷ್ಟೇ ಚೆನ್ನಾಗಿ ಓದಿ, ಗುರು ಹಿರಿಯರನ್ನ, ತಂದೆ ತಾಯಿ ಮಾತಿಗೆ ಗೌರವ ಕೊಡಿ. ನಮ್ಮ ಗುರುಗಳು, ಟೀಚರು, ಮಾಸ್ಟರ್ಗಳು ಏನು ಹೇಳ್ಕೊಡ್ತಾರೆ ಅದನ್ನ ಶ್ರದ್ಧೆ ಭಕ್ತಿಯಿಂದ ಕಲಿತು ಸಮಾಜದ ಉನ್ನತ ವ್ಯಕ್ತಿಗಳಾಗ್ಬೇಕಂತ ನಾನು ಭಗವಂತನಲ್ಲಿ ನಿಮ್ಮೆಲ್ಲರಿಗೂ ಶುಭೋದಯ ಕೊಡ್ತಾ, ಇವತ್ತು ನನ್ನ ಜನ್ಮದಿನದ ಪ್ರಯುಕ್ತ, ಜನ್ಮದಿನ ಅಂತ ಕೂಡಲೇ ದೊಡ್ಡದಾಗಿ ಆಚರಣೆ ಮಾಡ್ತಾರೆ ಕೆಲವೊಂದು ಮಂದಿ. ಬಟ್ ನಮ್ಮ ನಾಯಕರು ಮಾಜಿ ಸಚಿವರಾದ ಅರವಿಂದ್ ಲಿಂಬಾವಳಿ ಅವರು, ಕ್ಷೇತ್ರದ ಶಾಸಕರಾದ ಮಂಜುಳಾ ಅರವಿಂದ್ ಲಿಂಬಾವಳಿ ಮಾರ್ಗದರ್ಶನದಲ್ಲಿ ಜನ್ಮದಿನವನ್ನ ಒಂದು ಅರ್ಥಪೂರ್ಣವಾದಂತಹ ಜನ್ಮದಿನ ಆಚರಣೆ ಮಾಡಬೇಕು ಅನ್ನೋ ಸದುದ್ದೇಶದಿಂದ ಈಗ ಒಂದು ಸಾವಿರ ಜನಕ್ಕೆ ನಾವು ರೇಷನ್ ಕಿಟ್ ಕೊಟ್ವಿ ಮತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಕೊಟ್ಟು, ಹಾಗೂ ನಿಮಗೂ ಸಹ ಮಕ್ಕಳಿಗೆ ನಾವೇನಾದ್ರೂ ಒಂದು ಸೇವೆ ಮಾಡಬೇಕು ಉದ್ದೇಶದಿಂದ ಆ, ನಿಮ್ಮೊಂದಿಗೆ ನಾನು ಜನ್ಮದಿನ ಆಚರಣೆ ಮಾಡ್ಕೊಳ್ಳೋದು ನಿಜಕ್ಕೂ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ನೀವೆಲ್ಲ ನನಗೆ ತುಂಬ ಹೃದಯದಿಂದ ಸಣ್ಣ ಮಕ್ಕಳಾದ್ರು ನನಗೆ ಶುಭಾಶಯ ಕೋರಿದ್ದೀರ. ಈ ಒಂದು ಶುಭಾಶಯಗಳಿಗೆ ಯಾರು ಯಾವತ್ತು ಯಾವ ಒಂದು ಮುಂದಕ್ಕೆ ಬಂದು ಯಾರಿಗಿರಲಿ, ನಿಮ್ಗಾಗಿರ್ಲಿ, ಶಾಲೆಗಾಗಿರ್ಲಿ, ನಿಮ್ಮ ವ್ಯಾಸಂಗಕ್ಕಾಗಿರ್ಲಿ, ವಿದ್ಯಾಭ್ಯಾಸಕ್ಕಾಗಿರ್ಲಿ, ಏನೇ ಆದ್ರೂ ಕೂಡ ನಮ್ಮ ಮನೋಹರ್ ಸಾರು ಮತ್ತು ನಮ್ಮೆಲ್ಲ ಟೀಚರ್ಸ್ ವತಿಯಿಂದ ನಾವು ನಿಮ್ ಸೇವೆ ಮಾಡ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ನನಗೆ ಜನ್ಮದಿನದ ಶುಭ ಕೋರಿದ ಶಾಲೆಯ ನಮ್ಮ ಮುಖ್ಯೋಪಾಧ್ಯಾಯರು ಮನೋಹರ್ ಸಾರು, ಆ, ಸಿಬ್ಬಂದಿ ಎಲ್ಲ ಟೀಚರ್.